Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದು ವೋಟ್ ಚೋರಿ ಅಲ್ಲ, ವೋಟಿನ ಡಕಾಯಿತಿ ಮಾಡಿದ್ದಾರೆ ಬಿಜೆಪಿಯವರು Election Commission. ಈ ವಿಚಾರವಾಗಿ ರಾಹುಲ್ ಗಾಂಧಿಯವರು ಕರ್ನಾಟಕಕ್ಕೆ ಬಂದು ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲಿ ಸುಮಾರು ಒಂದು ಲಕ್ಷ ಓಟನ್ನು ಕಳ್ತನ ಮಾಡುವಂತಹ ನಿರ್ದೇಶನ ವಿಚಾರಗಳನ್ನು ಹೇಳಿ ಹೋಗಿದ್ರು. ಅದಕ್ಕೆ Election Commission ಟೀಕೆ ಮಾಡಿದ್ರು, ಅಫಿಡವಿಟ್ ಕೊಡಿ ಅಫಿಡವಿಟ್ ಕೊಡಿ ಅಂತ. ಒಬ್ಬ ನಾಚಿಕೆ ಆಗ್ಬೇಕು Election Commission ಆಫ್ ಇಂಡಿಯಾ ಅವ್ರಿಗೆ. ಹರಿಯಾಣದಲ್ಲಿ ಒಂದೇ ಒಂದು ಬೂತಲ್ಲಿ ಒಬ್ಬ ವಿದೇಶಿ ಮಹಿಳೆ ಮಾಡೆಲ್ ಇಪ್ಪತ್ತೆರಡು ವೋಟ್ ಹಾಕಿದಾರಂತಹ ಮಾಹಿತಿ ಸಿಕ್ಕರು ಕೂಡ Election Commission ಅಫಿಡವಿಟ್ ಕೊಡಿ ಅಫಿಡವಿಟ್ ಕೊಡಿ ಅಂತ ಹೇಳ್ತಾರಲ್ಲ, Election Commission ಜೀವಂತವಾಗಿದೆಯಾ ದೇಶದಲ್ಲಿ? ಆ ಹಿನ್ನೆಲೆಯಲ್ಲಿ ನಾಳೆ ದೊಡ್ಡ ಒಂದು ಪ್ರತಿಭಟನೆ ಡೆಲ್ಲಿಯ ರಾಮಲೀಲಾ ಗ್ರೌಂಡಲ್ಲಿ ಒಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಆ ರ್ಯಾಲಿ ಆ ಪ್ರತಿಭಟನೆ ರ್ಯಾಲಿನ ನಮ್ಮ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಶ್ರೀ Mallikarjuna Kharge ನಾಯಕತ್ವದಲ್ಲಿ ಹಮ್ಮಿಕೊಂಡಿದ್ದಾರೆ. ರಾಜ್ಯದಿಂದ ಸುಮಾರು ಹತ್ತು ಸಾವಿರ ಜನ ಹೋಗುವಂತಹ ಸಾಧ್ಯತೆ ಇದೆ. ಆ ರ್ಯಾಲಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ Siddaramaiah ರವರು, ಉಪಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿ ಅಧ್ಯಕ್ಷರಾದ ಸನ್ಮಾನ್ಯ DKShivamukur ಅವರು, ಮಂತ್ರಿಮಂಡಲದ ಸದಸ್ಯರು, ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು, ಪಕ್ಷದ ಕಾರ್ಯಕರ್ತರು ಎಲ್ಲ ಅದರಲ್ಲಿ ಭಾಗಿಯಾಗಿದ್ದಾರೆ. ಅದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗುತ್ತೆ. ಈ ರಾಹುಲ್ ಗಾಂಧಿಯವರು ಈಗಾಗಲೇ ಹೇಳಿಕೊಟ್ಟಿದ್ದಾರೆ, ನಮ್ಮ ಓಟು ನಮ್ಮ ಹಕ್ಕು. ಯಾವುದೇ ಈಗ ಚುನಾವಣೆ ಬರ್ತಾ ಇಲ್ಲ, ಆದರೂ ಕೂಡ ದೊಡ್ಡ ಒಂದು ಪ್ರತಿಭಟನೆ ಯಾಕೆ ಬೇಕಂದ್ರೆ ಜನಜಾಗೃತಿ. Election Commission of India Election Commission of India ಉಳಿ ಉಳಿದಿಲ್ಲ, ಅದು ಬಿಜೆಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ. ಬಿಜೆಪಿಯವರ ಸರ್ಕಾರದ ಕಪಿಮುಷ್ಟಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಆದೇಶದ ಮೇರೆಗೆ, ಅಮಿತ್ ಶಾ ಅವರ ಆದೇಶದ ಮೇಲೆ ನಡೀತಾ ಇದೆ. ನಾವಾಗಲೇ ಟೀಕೆ ಮಾಡಿದ್ವಿ ನಾವು, ಬಿಹಾರ್ ಚುನಾವಣೆಯಲ್ಲಿ ಅವರ ಗೆಲುವು ಜನರ ಗೆಲುವಲ್ಲ, ಬಿಹಾರಿಗಳ ಗೆಲುವಲ್ಲ, ಅದು ಎಲೆಕ್ಷನ್ ಕಮಿಷನ್ ಗೆಲುವು, ಬಿಜೆಪಿ ಸರ್ ಕೇಂದ್ರ ಸರ್ಕಾರದ ಗೆಲುವು. ಅಲ್ಲಿ ಅಲ್ಲಿ ಸ್ಟ್ರೈಕ್ ರೇಟು ಬಿಜೆಪಿದು ತೊಂಬತ್ತಾರು ಪರ್ಸೆಂಟ್ ತೋರಿಸ್ತಾರೆ, ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್.
ಜೆ ಡಿ ಯು ನಾಯಕ ನಿತೀಶ್ ಕುಮಾರ್ ಅವ್ರಿಗೆ ಕಣ್ ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ನಡೆಯೋಕ್ಕಾಗ್ತಾ ಇಲ್ಲ. ಯಾವ ಘನ ಕಾರ್ಯ ಮಾಡಿದ ಜನ ಅಷ್ಟು ಓಟನ್ನು ಕೊಟ್ಟಿದ್ದಾರೆ. ಯಾಕೆ ಆ ರೀತಿ ವೋಟ್ ಚೋರಿ ಮಾಡಿ ಅಂತ ಹೇಳಿದ್ರೆ ರಾಹುಲ್ ಗಾಂಧಿ ಅಲ್ಲಿ ಬಂದು ಪ್ರತಿಭಟನೆ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅವರು ಗೆಲ್ಲಿಸ್ಬಿಟ್ಟು ರಾಹುಲ್ ಗಾಂಧಿ ತಪ್ಪು ಅಂತ ತೋರಿಸ್ಲಿಕ್ಕೆ ದೊಡ್ಡ ಷಡ್ಯಂತ್ರ ಕಾಣದ ಕೈಗಳು ಕೆಲಸ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಅದೇ ರೀತಿ ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಅವರೆಲ್ಲ ಇದೇ ರೀತಿಯಲ್ಲಿ ಓಟಿನ ಕಳ್ತನ ಮಾಡೋ ಮೂಲಕ ಹಲವಾರು ರಾಜ್ಯಗಳಲ್ಲಿ ಗೆದ್ದು ಬಂದಿದ್ದಾರೆ. ಆ ವಿಚಾರವಾಗಿ ಜನಜಾಗೃತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. A I C C ಮಟ್ಟದಲ್ಲಿ ಇವತ್ತು ಇಡೀ ದೇಶಾದ್ಯಂತ ನಮ್ಮ ಕಾರ್ಯಕರ್ತರ ಮುಖಂಡರಲ್ಲಿ ಭಾಗಿಯಾಗಿದ್ದಾರೆ. ಇದು ಹೋರಾಟ ಆರಂಭ, ಇದೊಂದು ಅಂತ್ಯ ಅಲ್ಲ, ಆರಂಭ. ಇಡೀ ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಸರ್ಕಾರವನ್ನು ಬೆತ್ತಲೆ ಮಾಡುವಂಥ ಕೆಲಸ ಹಾಗೂ ವೋಟ್ ಚೋರಿ ವಿಚಾರವಾಗಿ ವೋಟನ್ನು ಲೂಟಿ ಮಾಡಿದಂತಹ ಕೇಂದ್ರ ಬಿಜೆಪಿ ಸರ್ಕಾರ ಎಲೆಕ್ಷನ್ ಕಮಿಷನ್ಗೆ ತಕ್ಕ ಪಾಠ ಕೊಡುವಂಥ ಕೆಲಸ ನಮ್ಮ ಕಾಂಗ್ರೆಸ್ಸಿನ ನಾಯಕತ್ವದಲ್ಲಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ಆಳಂದನಲ್ಲಿ ವೋಟ್ ಚೋರಿ ಆಗಿದೆ ಅಂತೇಳಿ S I T ex M L A Subhash Guttedar ಮತ್ತು ಅವರ ಮಗನ ಮೇಲೆ ಚಾರ್ಜ್ ಶೀಟ್ ಸಲ್ಲಿ ಸಲ್ಲಿಕೆ ಮಾಡಿರುವಂಥದ್ದು, ಇದ್ರ ಬಗ್ಗೆ ಏನು?
ನಾವು ಏನು ಹೇಳ್ತಾ ಇದ್ದೀವಿ, ನಾವು ಏನು ಪ್ರತಿಪಾದನೆ ಮಾಡ್ತಾ ಇದ್ದೀವಿ, ಆ ಸತ್ಯ ಆಗಿದೆ. ಆಳಂದಲ್ಲಿ ನಮ್ಮ ಎಮ್ ಎಲ್ ಎ ಗೆದ್ದಿದ್ರು ಕೂಡ ಅಲ್ಲಿ ವೋಟ್ ಚೋರಿ ಆಗಿದೆ ಅಂತಹ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಕೂಡ ಹೇಳಿಕೆ ಕೊಟ್ಟಿದ್ರು. ಅದು ನಿಜವಾಯಿತು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ಇಷ್ಟಾದ್ರೂ ಕೂಡ ಬಿಜೆಪಿ ಬುದ್ಧಿ ಬಂದಿಲ್ಲ, ಸಿದ್ಧಾಂತ ತತ್ವಗಳು ಮಾತಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ನಿಜ ಸ್ಥಿತಿ ಗೊತ್ತಾಗಬೇಕಂತ ಹೇಳಿದ್ರೆ Election Commission ಅವರ ಪ್ರಾಮಾಣಿಕತೆ ಎಷ್ಟು ತೋರಿಸ್ಬೇಕು. ಆದರೆ Election Commission ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದೆ. ಅವ್ರು ಹೇಳ್ದಂಗೆ ಮಾಡ್ತಾರೆ, ಎಲ್ಲಿ ಗೆಲ್ಲಿಸ್ಬೇಕು ಎಲ್ಲಿ ಸೋಲಿಸ್ಬೇಕು ಆ ಕೆಲಸ Election Commission ಮಾಡ್ತಾ ಇದ್ದಾರೆ. ಇವತ್ತು ಜನ Election Commission ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ.
ಈಗ ಮತ್ತೆ ಹೇಳು, ಒಂದು ವಾರದಿಂದ ಸೈಲೆಂಟ್ ಆಗುತ್ತೆ. Belagavi ಅಧಿವೇಶನದ ಹೊತ್ತಲ್ಲಿ ಮತ್ತೆ ಲಂಚ್ ಮೀಟಿಂಗು, ಡಿನ್ನರ್ ಮೀಟಿಂಗು ಮತ್ತೆ ಹೆಚ್ಚಿಗೆ ಆಗ್ತಾ ಇರೋಂಥದ್ದು.
ಲಂಚು ಆಗತ್ತೆ, ಡಿನ್ನರು ಆಗತ್ತೆ, ಬ್ರೇಕ್ಫಾಸ್ಟ್ ಆಗತ್ತೆ.